ಪ್ರೀತಿ ಎಂದೆಂದು ಇಂಪಾದ ಝೇಂಕಾರ, ಪ್ರೇಮ ಚಿಮ್ಮಿಸುವ ಕಾರಂಜಿ ಶೃಂಗಾರ. ಈ ಬಾಳಿಗೆ ಆ ಮೋಹವೇ Sweekaara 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 Sweekaara.
ಬಟ್ ಮೋಡದಲ್ಲಿ ಮಿಂಚೋ ಬೆಳ್ಳಿ ಗೆರೆ ಹಾಗೆ ಮಿಂಚಿ ಮರೆಯಾಗ್ತಿದ್ದಾಳೆ. ಏನು, ಯಾವುದಾದ್ರೂ ಎಕ್ಸಾಮ್ ಕಟ್ಟಿದ್ಯಾ?
ಇಲ್ವಲ್ಲ.
ಮತ್ತೆ ಯಾವಾಗ ನೋಡಿದ್ರು ಕುಡುಮ್ತಾನೆ ಇರ್ತೀಯಾ?
ಎಕ್ಸಾಮ್ ಕಟ್ಟಿದ್ರೆ ಮಾತ್ರ ಓದಬೇಕಾ?
ಅದೇ ಅಂಥದ್ದೇನು ಓದ್ತಿದ್ಯಾ ಅಂತ.
ಕಥೆ ಪುಸ್ತಕ.
ಓ, ಕಥೆಗಳು ಅಂದರೆ ಅಷ್ಟೊಂದು ಇಂಟ್ರೆಸ್ಟಾ?
ಇಂಟ್ರೆಸ್ಟ್ ಇರೋದ್ರಿಂದ ತಾನೇ ಓದ್ತಾ ಇರೋದು.
ಅದೇ ಇಂಟ್ರೆಸ್ಟ್ನ ಯಾವುದಾದ್ರೂ ಡಿಗ್ರಿ ಮಾಡೋದ್ರಲ್ಲಿ ತೋರಿಸ್ಬೋದಲ್ಲ?
ಈಗ ಮಾಡಿರೋ ಡಿಗ್ರಿನೇ ಸಾಕು.
ಯಾಕೆ ಮುಂದೆ ಓದೋಕ್ಕೆ ಇಷ್ಟ ಇಲ್ವಾ?
ಈಗ ಓದ್ತಾ ಇದ್ದೀನಲ್ಲ ಕತೆ ಪುಸ್ತಕನ.
<laughs> Nice joke. ಹೌದು, ಈ ಕಥೆಗಳಲ್ಲಿ ಅಂಥದ್ದೇನಿರುತ್ತೆ?
ಕೆಲವು ಭಾವನಾತ್ಮಕ ಸಂಬಂಧಗಳು.
ಅದು ಯಾರ್ದೋ ಕಲ್ಪನೆ, ವಾಸ್ತವ ಅಲ್ವಲ್ಲ?
ಕಲ್ಪನೆಯಲ್ಲಿ ವಾಸ್ತವನ ಅನುಭವಿಸ್ಬೋದಲ್ಲ.
ಅದು ಅತಿ ಭಾವುಕತೆ ಅನ್ಸ್ಕೊಳತ್ತೆ.
ಮನುಷ್ಯ ಭಾವುಕನಾಗಿರಬೇಕು ತಾನೆ.
ಆದರೆ ವಾಸ್ತವದ ಚೌಕಟ್ಟಿನಲ್ಲೇ ಇರೋದು ಒಳ್ಳೆಯದು.
ಅಂದರೆ
ಕಥೆ ಓದುವಾಗ ಆ ಕಥೆಯಲ್ಲಿನ ಒಂದು ಪಾತ್ರದಲ್ಲಿ ನಿನ್ನನ್ನು ನೀನು ಗುರುತಿಸ್ಕೋಬಹುದು. ಮತ್ತೊಂದು ಕಥೆ ಓದುವಾಗ ಆ ಕಥೆಯಲ್ಲಿನ ಇನ್ನೊಂದು ಪಾತ್ರನ ನೀನೇ ಅನ್ಕೋಬಹುದು. ಹೀಗೆ ನೀನು ಓದಿದ ಎಲ್ಲ ಕಥೆಗಳಲ್ಲಿನ ಪಾತ್ರದಲ್ಲೂ ನೀನು ಬೆರೀತಾ ಹೋದರೆ ಒಂದು ದಿನ ನೀನು ನಿನ್ನ ನಿಜವಾದ ವ್ಯಕ್ತಿತ್ವನೇ ಕಳ್ಕೊಳ್ಳೋ ಸಾಧ್ಯತೆ ಇದೆ. ನಾನು ಹೇಳಿದ್ದು ಸರಿ ಅನಿಸ್ತಾ ಇದೆಯಾ?
ಇರ್ಬೋದು, ನನ್ನ ವಿಷಯದಲ್ಲಲ್ಲ.
ನಿನ್ನ ವಿಷಯದಲ್ಲಿ ನೀನು ಹೇಗಿರಬೇಕು ಅಂತ ಬಯಸ್ತೀಯ?
ಯಾಕೆ
ನಿನ್ನನ್ನು ನನ್ನ ಕೈಲಿ ಗೆಸ್ ಮಾಡೋಕ್ಕೆ ಆಗ್ತಿಲ್ಲ.
ಯಾಕೆ ನನ್ನ ಬಗ್ಗೆ ನಿಂಗೆ ಇಷ್ಟೊಂದು ಕಾಳಜಿ?
ಯಾವಾಗಲೂ ಒಂದೇ ಮೂಡಲ್ಲಿ ಇರ್ತೀಯಲ್ಲ, ಯಾರನ್ನಾದರೂ ಲವ್ ಮಾಡ್ತಿದ್ಯಾ?
ಹೌದು.
ಆ ಪುಣ್ಯಾತ್ಮ ಯಾರು ಅಂತ ಕೇಳಬಹುದಾ?
ತಾತ, ಜೂಲಪ್ಪ, ಸೈಕ್ಲಿ, ಮಕ್ಕಳು, ಅಮ್ಮ, ಇವರೆಲ್ಲರ ಜೊತೆ ನೀನು ಸೇರಿದ್ಯಾ?
ಸದ್ಯ ದೇವ್ರು ದೊಡ್ಡವನು.
ಯಾಕೆ?
ನಾನು ನಿಜವಾಗ್ಲೂ ನೀನು ಯಾರನ್ನ ಲವ್ ಮಾಡ್ತಿದ್ಯಾ ಅನ್ಕೊಂಡಿದ್ದೆ.
ಇಲ್ಲಿವರೆಗೂ ನಾನು ಯಾರನ್ನೂ ಆಕರ್ಷಣೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿಲ್ಲ, ನನ್ನನ್ನು ಯಾರೂ ಆಕರ್ಷಣೆ ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಈ ಕತೆ ಓದು, ಪ್ರೀತಿ ಪ್ರೇಮ ಆಕರ್ಷಣೆ ಬಗ್ಗೆ ವಿವರ ತಿಳಿಯುತ್ತೆ. ತಗೋ.
ಏ, ಏನು ಇಷ್ಟು ಸಂತೋಷವಾಗಿದ್ಯಾ?
ನನಗ್ ಬರೆಯಕ್ಕಾಗಲ್ಲ ಬರೆಯಕ್ಕಾಗಲ್ಲ ಅಂತ ಅಂತಿದ್ದವರು ಎಷ್ಟು ಒಳ್ಳೆ ಕವಿತೆ ಬರ್ದಿದ್ದೀರಲ್ಲ.
ನಾನಾ?
ಹ್ಮ್.
ಯಾವುದು?
ಪ್ರಳಯ ತಾರೆಯ ತಂದೆ.
ಇದು ನಾನೆಲ್ಲ ಬರ್ದಿದ್ದು, ನಿಮ್ಮ ಅಮ್ಮ ಬರ್ದಿದ್ದು, ನಾನು ಪೂರ್ತಿ ಮಾಡಿದೆ ಅಷ್ಟೆ.
ಇಲ್ಲೇ ನೀವು ಸುಳ್ಳು ಹೇಳ್ತಿರೋದು. ನನಗ್ ಸ್ಫೂರ್ತಿ ಇಲ್ಲ, ಬರೆಯಕ್ಕಾಗಲ್ಲ ಅಂತ ಅಂತಿದ್ದವರು ಎಷ್ಟು ಒಳ್ಳೆ ಕವಿತೆನ ಹೇಗ್ ಬರೆದ್ರಿ?
ಹ್ಮ್ ಇದರಲ್ಲಿ ನನ್ ಸ್ಫೂರ್ತಿ ಏನೂ ಇಲ್ಲ ಸೌಂದರ್ಯ, ಎಲ್ಲ ನಿಮ್ ತಾಯಿದೆ. ನನ್ ಬುದ್ಧಿಗೆ ಚಾಲನೆ ಕೊಡೋಂಥ ಕೆಲಸ ನಾನು ಏನೂ ಮಾಡಿಲ್ಲ. ನಿಮ್ ತಾಯಿ ಕಲ್ಪನಾ ಶಕ್ತಿ ತುಂಬಾ ಚೆನ್ನಾಗಿತ್ತು, ಆದ್ರೆ ಅವ್ರು ಪೂರ್ತಿ ಮಾಡಿರ್ಲಿಲ್ಲ ಅಷ್ಟೆ. ಇದರ ಅರ್ಥ ಅವರಿಂದ ಆಗ್ಲಿಲ್ಲ ಅಂತ ಅಲ್ಲ, ನಾಲ್ಕಾರು ಮುಕ್ತಾಯದ ಕನ್ಫ್ಯೂಷನ್ನಲ್ಲಿ ಇದ್ಬಿಟ್ರು.
ಸಾಮಾನ್ಯವಾಗಿ ಬೇರೆಯವ್ರ ಕತೆಗಳಿಗೆ, ಕವನಗಳಿಗೆ ಮುಕ್ತಾಯ ಕೊಡೋದು ಬಹಳ ಸುಲಭ. ಶಬ್ದಗಳನ್ನು ಜೋಡಿಸ್ಬಿಟ್ರೆ ಆಯ್ತು.
ಶಬ್ದಗಳನ್ನ ಜೋಡ್ಸೋದ್ ಮಾತ್ರಕ್ಕೆ ಕವಿತೆ ಪೂರ್ಣ ಆಗಲ್ಲ. ನೀವು ನಿಮ್ಮದೇ ಆದ ಒಂದು ಕೊನೆ ಕೊಟ್ಟಿದ್ದೀರಾ ಅಲ್ವಾ?
ಖಂಡಿತ ಇಲ್ಲ. ಸೂಕ್ಷ್ಮವಾಗಿ ನೋಡಿದ್ರೆ ಈ ಕವಿತೆ ಪ್ರಾರಂಭದಲ್ಲೇ ನಿಮ್ಮ ತಾಯಿ ಅದ್ರ ಕೊನೆಯ ಸುಳಿವುಗಳನ್ನ ಬಿಟ್ಟಿದ್ದಾರೆ.
ನಾನೇನೇ ಹೇಳಿದ್ರು ನೀವು ಬರ್ದಿದ್ ಮಾತ್ರ ಸ್ಫೂರ್ತಿಯಿಂದ ಅಲ್ಲ ಅಂತಾನೆ ಸಾಬೀತ್ ಮಾಡ್ತೀರಾ. ಯಾಕೆ?
ಇನ್ನೊಬ್ರು ಮಾಡಿದ್ದನ್ನ ನಂದು ಅನ್ನೋ ಅಭ್ಯಾಸ ನನಗಿಲ್ಲ.
ಸ್ವಂತವಾಗಿ ನೀವೇ ಏನಾದ್ರೂ ಬರಿಬೋದಲ್ವಾ?
ಅದೇ ಆಗ್ತಿಲ್ವಲ್ಲ, ನನಗೆ ಯಾವ ಸ್ಫೂರ್ತಿ ಸಿಗ್ತಾ ಇಲ್ಲ.
ಯಾಕೆ? ನನ್ನೇ ನೀವು ಆ ಸ್ಫೂರ್ತಿಯಾಗಿ ಇಟ್ಕೋಬೋದಲ್ವಾ?
ಅದಕ್ಕೆ ನೀನೇ ಬೇಕು ಅಂತಿಲ್ಲ. ಈ ಗಿಡ, ಮರ, ಹೂವು, ಮುಳ್ಳು ಯಾವುದರಿಂದ ಬೇಕಂದ್ರೂ ಸ್ಫೂರ್ತಿನ ಪಡಿಬೋದು. ಆದರೆ ಅದರಲ್ಲಿ ವಿಷಯ ಇರಬೇಕಷ್ಟೆ.
ನನ್ನೆಲ್ಲ ವಿಷಯ ಯಾವುದೂ ಇಲ್ವಾ?
ನನಗೆ ಅಂಥದ್ದೇನೂ ಕಾಣಿಸ್ತಾ ಇಲ್ಲ.
ನೀವು ನನ್ನ ಅವಮಾನ ಮಾಡ್ತಾ ಇದ್ದೀರಾ. ನನ್ನ ರೂಪದ ಬಗ್ಗೆ, ನನ್ನ ನುಡಿ ಬಗ್ಗೆ, ನನ್ನ ಕಣ್ಣು, ಮೂಗು, ಹಣೆ ಯಾವುದಾದ್ರೂ ಒಂದ್ರ ಬಗ್ಗೆ ಬರಿಬೋದಲ್ವಾ?
ಸೌಂದರ್ಯ, ಒಂದು ಹೆಣ್ಣಿನ ಬಗ್ಗೆ ಬರಿಬೇಕು ಅಂದ್ರೆ ಈ ಭೂಮಿ ಬಗ್ಗೆ ಬರೆದಷ್ಟೇ ವಿಷಯಗಳಿದೆ. ನೀನು ಅದಕ್ಕೇನು ಹೊರತಲ್ಲ. ಆದರೆ ದೋಷ ಇರೋದು ನಿನ್ನಲ್ಲಲ್ಲ, ನನ್ನಲ್ಲಿ, ನನ್ನ ಮನಸ್ಸಲ್ಲಿ.
ನಿಮ್ ಮನ್ಸನ್ನ ಬದಲಾಯಿಸ್ಕೊಂಡ್ಬಿಟ್ರೆ ಆಯ್ತು.
ಅದೇನು ಟಿ ವಿ ಚಾನಲ್ಲ ಇಷ್ಟ ಬಂದ ಹಾಗೆ ಬದಲಾಯಿಸ್ಕೊಳ್ಳೋದಕ್ಕೆ?
ನೀವು ಬದಲಾಗ್ಲೇಬೇಕು. ನನ್ನ ಮೇಲೆ ಒಂದು ಕವನ ಬರೀಲೇಬೇಕು.
ಅದು ಮಾತ್ರ ಸಾಧ್ಯ ಇಲ್ಲ.
ನಿಮಗ್ ಸ್ಫೂರ್ತಿ ಇಲ್ಲ, ಮನ್ಸಿಲ್ಲ ಅಂತ ಕೂತ್ರೆ ನಿಮ್ ಕೈಲಿ ಏನು ಬರೆಯೋಕ್ಕಾಗಲ್ಲ. ನೀವು ಬರೀಲೇಬೇಕು, ಬರೀರಿ.
ಏನ್ ಬರ್ದಿದ್ದೀರ ತೋರ್ಸಿ?
ಬಿಡು
ಯಾಕೆ ಹೀಗ್ ಮಾಡಿದ್ರಿ?
ಸೌಂದರ್ಯ, ಹಿಂದೆ ಒಬ್ಬ ರಾಜನ ಆಸ್ಥಾನದಲ್ಲಿ ಒಬ್ಬ ವಿದೂಷಕ ಇದ್ನಂತೆ. ಅವನ್ ನಗೋದೇ ಅಪರೂಪ. ಅವನೆಲ್ಲಾದ್ರೂ ಸಂತೋಷದಿಂದ ನಕ್ಬಿಟ್ರೆ ಅವನ ಬಾಯಲ್ಲಿ ಸುಗಂಧ ಕೊಡೋ ಅಂಥ ಹೂ ಅರಳ್ತಾ ಇತ್ತಂತೆ. ಒಂದಿನ ಅಕ್ಕಪಕ್ಕದ ರಾಜ್ಯದ ರಾಜರನ್ನೆಲ್ಲ ಕರೆಸಿ ಈ ಅದ್ಭುತ ನೋಡಿ ಅನ್ನಂತೆ. ಆವತ್ತಿ ರಾಜ ಈ ವಿದೂಷಕನ್ನ ಎಷ್ಟೇ ನಗ್ಸಕ್ ನೋಡಿದ್ರು ಅವನಿಂದ ಆಗ್ಲಿಲ್ಲ ಅಂತೆ. ಕೊನೆಯಲ್ಲಿ ನಕ್ಕಿಲ್ಲ ಅಂದ್ರೆ ಶಿರಚ್ಛೇದನೆ ಮಾಡ್ತೀನಿ ಅಂತ ಆಜ್ಞೆ ಕೊಟ್ಟನಂತೆ. ಆಗ ಬಹಳಷ್ಟು ಪ್ರಯತ್ನ ಪಟ್ಟು ಈ ವಿದೂಷಕ ನಕ್ಕದ್ನಂತೆ. ಆದ್ರೆ ಅವನ ಬಾಯಿಂದ ಸುಗಂಧ ಬರೋ ಅಂತ ಹೂ ಬರ್ಲಿಲ್ಲ, ದುರ್ಗಂಧ ಬರೋ ಅಂತ ಹೂ ಬಂತು. ಹೀಗೇನೆ ಬಲವಂತದಿಂದ ಕವಿತೆ ಬರೆದ್ರೆ ಅದು ಓದೋ ಹಾಗಿರೋದಿಲ್ಲ.
ಅಪರ್ಣಾ, ನೀನು ಕೊಟ್ಟ ಪುಸ್ತಕನ ಅಪರೂಪಕ್ಕೆ ಓದ್ದೆ. ಬರವಣಿಗೆ ಏನೋ ಓದಿಸ್ಕೊಂಡು ಹೋಗುತ್ತೆ, ಆದರೆ ಕತೆ ಏನು ಹೇಳುತ್ತೆ ಅನ್ನೋದೇ ನಂಗೆ ಸರಿಯಾಗಿ ಅರ್ಥ ಆಗಲಿಲ್ಲ.
ಅದನ್ನು ಬರೆದಿರೋ ಕತೆಗಾರ ನಾಲ್ಕು ಆಯಾಮಗಳನ್ನು ಜೊತೆ ಮಾಡಿದ್ದಾನೆ. ಎಲ್ಲದರಲ್ಲೂ ದ್ವಂದ್ವ ಇದೆ.
ಅದೇ ಆ ದ್ವಂದ್ವ ಯಾತಕ್ಕೆ ಅಂತ ಅದನ್ನು ನೇರವಾಗಿ ಹೇಳ್ಬೋದಾಯ್ತಲ್ಲ.
ಹಾಗೆ ಬರ್ದಿದ್ದಿದ್ರೆ ಓದುಗರಿಗೆ ಅದು ಹಿತವಾಗಿರ್ತಿರ್ಲಿಲ್ಲ.
ಓ ಹಾಂ, ಇದರಲ್ಲಿ ಆ ನಾಯಕಿಗೆ ಅವನ ಮೇಲೆ ಅಷ್ಟೊಂದು ಪ್ರೀತಿ ಇದ್ರೂ ಯಾಕೆ ಅವಳು ಅವನ್ನ ಕೊನೆ ತನಕ ತಿರಸ್ಕರಿಸ್ತಾಳೆ?
ಅವಳು ಪ್ರೀತಿಗಿಂತ ಒಂದು ಕಡೆ ಮಾನವೀಯತೆ, ಇನ್ನೊಂದು ಕಡೆ ಬದುಕಿನ ನಿಜವಾದ ಅರ್ಥಕ್ಕೆ ಹೆಚ್ಚು ಬೆಲೆ ಕೊಡ್ತಾಳೆ. ಅವಳು ತ್ಯಾಗನೂ ಮಾಡ್ತಾಳೆ. ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಕತೆಗಾರ ಈ ಪಾಯಿಂಟನ್ನು ಎಲ್ಲೂ ಹೈಲೈಟ್ ಮಾಡಲಿಲ್ಲ, ಓದುಗರ ತೀರ್ಮಾನಕ್ಕೆ ಬಿಟ್ಟಿದ್ದಾನೆ.
ಹಾಗಾದರೆ ಒಬ್ಬೊಬ್ಬರು ಒಂದೊಂದು ರೀತಿ ಅನ್ಕೋಬಹುದು.
ಹಾಗೇನೂ ಇಲ್ಲ, ಕತೆ ಹೆಸರೇ ಹೇಳುತ್ತಲ್ಲ, ಧರಿತ್ರಿ, ಭೂಮಿ ಎಲ್ಲನೂ ಸಹಿಸ್ಕೋಬೇಕಲ್ಲ.
ಇಲ್ಲಿ ನಾಯಕನಿಗೆ ಅವಳ ಸಮಸ್ಯೆ ಏನು ಅಂತ ಚೆನ್ನಾಗಿ ಗೊತ್ತಿದೆ. ಇವನು ಅವಳನ್ನ ಬಾಳ ಸಂಗತಿಯಾಗಿ ಪಡೆದ್ರು, ಇವನಿಂದ ಅವಳನ್ನ ಬಾಳ್ಸೋಕ್ಕಾಗಲ್ಲ ಅಂತ ಗೊತ್ತಿದ್ರು ಇವನು ಯಾಕೆ ಅವಳಿಗೋಸ್ಕರ ಇಷ್ಟೊಂದು ಶ್ರಮ ಪಡಬೇಕು?
ಅವನು ಆಶಾಜೀವಿ, ನಾಳೆ ನನಗೆ ಒಳ್ಳೇದಾಗುತ್ತೆ ಅಂತ ಭವಿಷ್ಯದ ಬಗ್ಗೆ ಕಲ್ಪನೆ ಇಟ್ಕೊಂಡಿರೋನು. ಎಲ್ಲರ ಕಲ್ಪನೆಗಳು ನಿಜ ಆಗಲ್ವಲ್ಲ.
ಯಾರು ಬದುಕನ್ನ ಅಷ್ಟು ಹಗುರವಾಗಿ ತಗೋಬಾರ್ದು. ಅದಕ್ಕೆ ಇದನ್ನ ಕಥೆ ಅನ್ನೋದು.
ಒಂದೊಂದ್ಸಲ ನಿಜ ಜೀವನದ ಘಟನೆಗಳು ಅದಕ್ಕಿಂತ ರೋಚಕವಾಗಿರುತ್ತೆ.
ಅದಕ್ಕೂ ಮೊದಲು ಕೆಲವು ರಾಜಸೂತ್ರಗಳನ್ನ ಮಾಡಿಕೊಂಡ್ರೆ ಒಳ್ಳೇದಲ್ವಾ?
ರಾಜಿ ಸೂತ್ರ ಪ್ರಾರಂಭದಲ್ಲಿ ಚೆನ್ನಾಗೇ ಇರುತ್ತೆ, ಆದರೆ ಎಲ್ಲರೂ ಅದನ್ನು ಕೊನೆ ತನಕ ಅನುಸರಿಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಇಟ್ಕೋಬಾರ್ದು.
ನನಗದ್ರಲ್ಲಿ ನಂಬಿಕೆ ಇದೆ. ಹಾಗೆ ಜೊತೆಯಾದವರು ಸ್ವಲ್ಪ ತಕರಾರು ಮಾಡಿದ್ರು ಅದನ್ನು ಸುಧಾರಿಸ್ಕೊಂಡು ಹೋಗೋ ತಾಳ್ಮೆ ಇದೆ.
ಅದು ತುಂಬ ಜನರಲ್ಲಿ ಕಡಿಮೆ ಇರುತ್ತೆ. ನಿನ್ನ ಜೊತೆ ಆಗೋಳು ಭಾಳ ಪುಣ್ಯ ಮಾಡಿರ್ತಾಳೆ.
ಅಂತ ಒಂದು ರಾಜಸೂತ್ರನ ನಮ್ಮಿಬ್ಬರನ್ನ.
ಅಪರ್ಣಾ, ತಾತ ಕರೀತಿದ್ದಾರೆ, ಬೇಗ ಬಾ ಇಲ್ಲಿ.
ಹಾಂ ಬಂದೆಮ್ಮ.
ಏ ಮುರಳಿ,
ಓ ಅತ್ತೆ,
ಏನೋ ಇದು ಹಿಪ್ನಾಟಿಸಮ್ ಅಭ್ಯಾಸ ಮಾಡ್ತಿದ್ಯಾ? ಅಷ್ಟೊತ್ತಿಂದ ನೋಡ್ತಾನೆ ಇದ್ದೀನಿ, ಒಳ್ಳೆ ವಿಗ್ರಹ ಥರ ನಿಂತೇ ಇದೆಯಲ್ಲ, ಏನು ವಿಷಯ?
ಏನಿಲ್ಲ ಅತ್ತೆ, ಹೀಗೆ ಸ್ವಲ್ಪ ಬೇಜಾರಾಗಿತ್ತು.
ಬೇಜಾರಾದ್ರೆ ಹೀಗೆ ನಿಂತ್ಕೊಂಡು ಬಿಡೋದಾ? ಏನೋ ಗಾಢವಾಗಿ ಯೋಚನೆ ಮಾಡ್ತಿದ್ಯಾ, ಅದೇನು ಅಂತ ನನ್ನ ಹತ್ರ ಹೇಳ್ಬಾರ್ದಾ?
ಅತ್ತೆ, ನನ್ನ ವಿಷಯ ಏನೇ ಇದ್ರೂ ನಿಮ್ಮ ಹತ್ರ ಹೇಳ್ಕೊಳಕ್ಕೆ ನಂದೇನೋ ಅಭ್ಯಂತರ ಇಲ್ಲ. ಮಿಗಿಲಾಗಿ ಅದನ್ನು ಕೇಳೋ ಸಂಪೂರ್ಣ ಅಧಿಕಾರ ನಿಮ್ಗಲ್ದೆ ಬೇರೆ ಇನ್ಯಾರಿಗಿದೆ?
ಹಾಗಾದ್ರೆ ಕಿವಿ ಹಿಡ್ಕೊಂಡು ಕೇಳ್ಬೋದು, ಅದೇನು ಅಂತ ಹೇಳು.
ಅದೇ ಅತ್ತೆ, ಮೋಡದಲ್ಲೊಂದು ಬೆಳ್ಳಿಗೆರೆ ಮಿಂಚಿ ಮರೆಯಾಗ್ತಿರೋದು.
ಮಿಂಚನ್ನ ಹಿಡಿಯೋದು ಅಷ್ಟೊಂದು ಸುಲಭ ಅಲ್ಲ ಮುರಳಿ, ಅಪಾಯ ಕೂಡ.
ಮಿಂಚು ನನ್ನ ಕಲ್ಪನೆಯ ಹೋಲಿಕೆ ಅಷ್ಟೇ ಅತ್ತೆ. ಆದರೆ ವಾಸ್ತವದಲ್ಲಿ ಅದೊಂದು ಮಲ್ಲಿಗೆಯ ಬಳ್ಳಿ.
ಇದು ನಿಜವಾಗ್ಲೂ ಅಪಾಯದ ಸೂಚನೆ. ಗಂಡಾಗ್ಲಿ ಹೆಣ್ಣಾಗ್ಲಿ ಇಷ್ಟೊಂದು ಭಾವನೆಗಳಿಗೆ ಒಳಗಾಗಬಾರ್ದು. ಸಿಗುವಂಥ ವಸ್ತುಗೆ ಆಸೆ ಪಡಬೇಕು, ಸಿಗದೇ ಇರೋದನ್ನ ಬೇಕು ಅಂತ ಬಯಸ್ತಾ ಕೂತ್ರೆ.
ಅತ್ತೆ, ಚಿಂತೆ ಮಾಡಿದ್ರೆ ಬುದ್ಧಿ ಮಂದ ಆಗತ್ತೆ, ದುಃಖ ಪಟ್ಟರೆ ದೇಹ ಕ್ಷೀಣಿಸುತ್ತೆ. ಆದರೆ ಕಣ್ಣೆದುರಿಗಿರೋದನ್ನ, ಅದರಲ್ಲೂ ಸೋದರಕ್ಕೆ ಹಕ್ಕಿರೋದನ್ನ ಬಯಸಬಹುದಲ್ವಾ?
ಯಾರೋ ಅದು?
ನಿಮ್ಮ ಮಗಳು.
ಅಪರ್ಣಾ?
ಹಾಂ,
ಕಳ್ಳ, ನಿನ್ ಗುರಿ ಸರಿಯಾಗೇ ಇದೆ. ಜಲಗಾರ ಚಿನ್ನಾನ ಆರಿಸ್ದಾಗೆ ನೀನ್ ನಮ್ಮ ಅಪರ್ಣನ ಬಯಸಿದೀಯಾ. ಜೋಡಿ ಸೊಗಸಾಗಿದೆ, ಮದ್ವೆ ಆಗ್ಬಿಡು.
ಮುಗ್ದು ಹೋಯ್ತು. ಕೂಸು ಹುಟ್ಟೋಕ್ ಮೊದಲು ಕುಲಾಯಿ ಹೊಲ್ಸಿದ್ರಂತೆ. ಇನ್ನೂ ಅವಳನ್ನ ಕೇಳಿಲ್ಲ, ಅವಳು ಒಪ್ಪಿಗೆ ಪಡೀಲಿಲ್ಲ, ಆಗಲೇ ಮದುವೆನಾ? ಅತ್ತೆ, ಇದಕ್ಕೆ ಅಪರ್ಣ ಒಪ್ಬೇಕಲ್ಲ.
ಒಪ್ತಾಳೆ, ಅವಳಿಗೀಗ ಮದ್ವೆ ವಯಸ್ಸಲ್ವಾ? ಮದ್ವೆ ಮಾಡ್ಕೊಳ್ದೆ ತಂಬೂರಿ ಹಿಡ್ಕೊಂಡು ಮೀರಾಬಾಯಿ ಆಗ್ತಾಳಾ?
ಏನು ಅತ್ತೆ, ನನಗಂತೂ ಅವಳನ್ನ ಅರ್ಥ ಮಾಡ್ಕೊಳಕ್ಕೆ ಆಗ್ತಿಲ್ಲ. ಅವಳು ನನ್ನ ಜೊತೆ ನಡ್ಕೊಳೋ ರೀತಿ, ಮಾತಾಡೋ ಧಾಟಿ ಯಾಕೋ ಸರಿ ಕಾಣ್ತಿಲ್ಲ. ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ಸೋದು ಇಲ್ಲ. ನಾನೇನಾದರೂ ಕೇಳಿದ್ರೆ ಗೋಡೆ ನೋಡ್ಕೊಂಡು ಉತ್ತರ ಕೊಡ್ತಾಳೆ.
ಸಂತೋಷ ಪಡಬೇಕು, ಹೆಣ್ಣು ಹಾಗಿದ್ರೇನೆ ಲಕ್ಷಣ. ತಾತನ ನೆರಳಲ್ಲಿ ಬೆಳೆದೋಳಲ್ವಾ? ಅಂತೂ ನನ್ನ ಮಗಳನ್ನ ಒಳ್ಸ್ಕೊಳ್ಳೋ ಪ್ರಯತ್ನ ನಡೆದಿದೆ ಅಂತನ್ನು.
ಒಲುವಿದ ಕಡೆ ಗೆಲುವು ಅಂದ್ಕೊಂಡಿದ್ದೆ, ಆದರೆ ಇನ್ನೂ ಫಲ ಸಿಕ್ಕಿಲ್ಲ ಅತ್ತೆ.
ಸಪ್ತಪದಿ ತುಳಿದ ತಕ್ಷಣ ಒಲವು ಶಾಸ್ತ್ರೋಕ್ತವಾಗಿ ಮೂಡುತ್ತೆ. ಮದುವೆಗೆ ನಾನು ಅವಳನ್ನ ಒಪ್ಪಿಸ್ತೀನಿ, ಆದರೆ ಒಂದು ಷರತ್ತು,
ಷರತ್ತ?
ನೀನು ಇಲ್ಲೇ ಇದೇ ಮನೇಲೇ ಇರಬೇಕು. ಯಾಕೆಂದ್ರೆ ಅಪರ್ಣಾಗೆ ತಾತನ ಮಕ್ಕಳನ್ನ ಬಿಟ್ಟಿರೋಕ್ಕಾಗಲ್ಲ. ಅನಾಥರಿಗೆ ಆಶ್ರಯ ಕೊಟ್ಟಿರೋ ತಾತ ಅಪರ್ಣ ಇಲ್ದಿದ್ರೆ ಅವರೇ ಅನಾಥರಾಗ್ಬಿಡ್ತಾರೆ.
ಮನೆ ಅಳಿನಾಗ್ ತಾನೆ? I am ready.
ಹಾಗಾದ್ರೆ ಮುಂದಿನ ವ್ಯವಸ್ಥೆ ನಾನು ಮಾಡ್ತೀನಿ. ಕೊಡೆ, ನಾನೇ ಬಾಚ್ತೀನಿ. ಕನ್ನಡಕ ತೆಗಿಯೇ,
ಅಮ್ಮ, ನಾ ಓದಬೇಕು.
ಬಾಚುವಾಗೇನೆ ಓದೋದು?
ಏನಾಗಿದೆ ಇವತ್ತು ನಿಂಗೆ? ಯಾವತ್ತೂ ಇಲ್ದಿದ್ದ ಕೆಲಸ ಇವತ್ತು ಮಾಡ್ತೀಯಾ? ಬಾಚೋಕೆ ನನ್ನ ಕೂದಲೇನು ಸಿಕ್ಕಾಗಿಲ್ಲ. ಅಷ್ಟಕ್ಕೂ ನಾನು ಚಿಕ್ಕ ಹುಡುಗಿನೂ ಅಲ್ಲ.
ಯಾರು ಹೇಳಿದ್ರು ನೀನು ಚಿಕ್ಕ ಹುಡುಗಿ ಅಂತ? ನೀನು ದೊಡ್ಡೋಳಾಗಿದೀಯಾ, ಮದುವೆ ವಯಸ್ಸಿಗೆ ಬಂದಿದೀಯಾ, ಆದಷ್ಟು ಬೇಗ ನಿಂಗೊಂದು ಮದುವೆ ಮಾಡಬೇಕು.
ಶುರು ಆಯ್ತಾ? ಅಮ್ಮ, ನಿಮಗೆ ತಮಾಷೆ ಮಾಡೋದಕ್ಕೆ ಹೊತ್ತು ಗೊತ್ತು ಏನೂ ಇಲ್ವಾ?
ತಮಾಷೆ ಅಲ್ಲ ಅಪರ್ಣ, ಕಂಕಣ ಕೂಡಿ ಬಂದಾಗ ಹುಡುಗಿ ಇಷ್ಟಪಟ್ಟು ಹುಡುಗನ ಜೊತೆ ಹಸೆ ಮಣೆ ಮೇಲೆ ಕೂಡಿಸಿ ನಾಲ್ಕು ಅಕ್ಷತೆ ಕಾಳು ಹಾಕಬೇಕು. ಮಗಳನ್ನ ಅಳಿಯನ್ನ ಮನೆ ತುಂಬಿಸ್ಕೋಬೇಕು, ಮೊಮ್ಮಕ್ಕಳನ್ನ ನೋಡಬೇಕು, ಅವ್ರ ಜೊತೆ ಜೀವನ ಪೂರ್ತಿ ಆಟಾಡ್ಕೊಂಡು ಕಾಲ ಕಳಿಬೇಕು.
ನಾಳೆನೆ ಮದ್ವೆ ಅನ್ನೋ ಹಾಗೆ ಮಾತಾಡ್ತಿದ್ಯಲ್ಲ.
ನಾಳೆನೇ ಅಲ್ದಿದ್ರು ಹದಿನೈದು ದಿವಸದೊಳಗೆ ಒಳ್ಳೆ ಮುಹೂರ್ತ ನೋಡಿ ಇಟ್ಕೋಬೋದು.
ಹುಡುಗನ್ ನೋಡಿದ್ಯಾ?
ಹ್ಞೂ, ನಮ್ಮ ಮುರಳಿ.
ಒಳ್ಳೆ ಹುಡುಗ, ನನಗೂ ತುಂಬ ಹಿಡ್ಸಿದಾನೆ. ನಿನಗೆ ಸರಿಯಾದ ಜೋಡಿ, ಎಲ್ರಿಗೂ ಹೊಂದ್ಕೊಂಡು ಹೋಗ್ತಾನೆ. ಆ ಗುಣ ಎಲ್ರಿಗೂ ಇರಲ್ಲ ಕಣೆ.
ಎಲ್ಲ ನೀವೇ ತೀರ್ಮಾನ ಮಾಡಿದ್ರೆ ಹೇಗಮ್ಮ? ಮದುವೆ ಆಗೋಳು ನಾನು.
ನಾನಿಲ್ಲ ಅನ್ನ, ನಮ್ಮ ಮುರಳಿಗಿಂತ ಒಳ್ಳೆ ಹುಡುಗ ನಿನಗೆಲ್ಲೇ ಸಿಗ್ತಾನೆ.
ನನಗೆ ಮದುವೆ ಆಗದಿದ್ರೂ ಪರವಾಗಿಲ್ಲ, ಅವನನ್ನ ಮಾತ್ರ ಮದುವೆ ಆಗಲ್ಲ.
ಯಾಕೆ
ನನ್ಗೆ ಅವನ ಇಷ್ಟ ಇಲ್ಲ.
ಹಾಗಂದ್ರೆ ಹೇಗೆ? ನಮ್ಮ ಸೋದರ ಸಂಬಂಧ, ನಯ ನಾಜೂಕಿರೋ ಹುಡುಗ,
ಅದನ್ನೆಲ್ಲ ಕಟ್ಕೊಂಡು ನನಗೇನು ಆಗ್ಬೇಕಾಗಿಲ್ಲ.
ಅವನಲ್ಲಿ ಅಂಥ ದೋಷ ಏನೇ ಕಂಡೆ?
ಅವನ ನೋಟ ನನ್ಗೆ ಸರಿ ಕಾಣ್ತಿಲ್ಲ.
ಹುಡುಗಿರ್ಗೆ ಹುಡುಗನ ದೃಷ್ಟಿ ಸರಿ ಕಾಣದೇ ಇರೋದು ಒಳ್ಳೇದೇ. ಆ ಗುಣ ನನ್ನ ಮಗಳಿಗಿದೆಯಲ್ಲ, ಅದೇ ಸಂತೋಷ. ಅವನು ನಿನ್ನ ಕೆಟ್ಟ ಭಾವನೆಯಿಂದ ನೋಡಿರಲ್ಲ, ಇಷ್ಟಪಟ್ಟೆ ನೋಡಿರ್ತಾನೆ.
ಅಮ್ಮ, ಇಷ್ಟ ನಷ್ಟ, ಒಳ್ಳೆ ನೋಟ, ಕೆಟ್ಟ ಭಾವನೆ, ಸಂಬಂಧ ಇದ್ಯಾವುದೂ ನನಗೆ ಬೇಕಾಗಿಲ್ಲ. ದಯವಿಟ್ಟು ನನ್ನ ಮದುವೆ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ. ಸುಮ್ಮನೆ ಗಾಳಿಲಿ ಗುದ್ದಾಡಿ ಯಾಕೆ ಸುಸ್ತು ಮಾಡ್ಕೋತೀರಾ? ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ ನನ್ಗೆ ಮುರಳಿ ಇಷ್ಟ ಇಲ್ಲ.
ಪ್ರೀತಿ ಮಾಗಿದಂತೆ ಸಂಬಂಧ ತಾನೆ ಭದ್ರವಾಗದೇನು, ಬಾನು ಭೂಮಿಯಂತೆ ಎಂದೆಂದು ಒಂದನೊಂದು ಕೂಡದೇನು. ಈ ಜೀವನ ಹೊಂದಿಕೊಂಡರು, ಈ ಬಂಧನ ಮುರಿದು ಹೋದರು, ಏನೇ ಬಂದರು ಅನುರಾಗ ಒಂದಿರೆ. Sweekaara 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 Sweekaara.